ಕೈಲಾದಷ್ಟು ಅವರ ನಷ್ಟವನ್ನು ನಾವು ಭರಿಸಲಿಕ್ಕೆ ಆಗೋದಿಲ್ಲ, ಆದರೆ ನಮ್ಮ ಕೈಲಾದಷ್ಟು ಸರ್ಕಾರ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಈಗ 9 ಜನರ ಹೆಸರು ವಿಳಾಸ ಹೇಳಿ ಸರ್.
ನಾನು ವಿಳಾಸ ಹೇಳೋದಕ್ಕೆ ನಾನು ಹೋಗೋದಿಲ್ಲ, ಅದು ಅವರ ಪ್ರೈವಸಿ ಇಶ್ಯೂ ಅಂತ ನಾನು ಈಗಾಗಲೇ ನಿಮಗೆ ನಿನ್ನೆನೂ ಹೇಳಿದ್ದೇನೆ, ಪ್ರತಿದಿನಾನೂ ಕೂಡ ಹೇಳ್ತೇನೆ. ಯಾವ್ಯಾವ್ದು ಬಾಡಿ ಬರ್ತಾ ಇದೆ, ಎಷ್ಟೊತ್ತಿಗೆ ಬರ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಬೇಕಾದರೆ ನಾನು ನಿಮಗೆ ಜೊತೆಗೆ ಹಂಚ್ಕೊಳ್ಬೋದು. ಪದ್ಮಿನಿ ಹೆಗಡೆ, ವೆಂಕಟೇಶ್ ಪ್ರಸಾದ್ ಮತ್ತು ಆಶಾ ಸುಧಾಕರ್ ಅವರು ಆಲ್ರೆಡಿ 8:30ಗೆ ಲ್ಯಾಂಡ್ ಆಗಿದ್ದಾರೆ. ನೆಕ್ಸ್ಟು ಈಗ ಪದ್ಮನಾಭ ಕುಂದಾಪುರ್ ಕೃಷ್ಣಮೂರ್ತಿ, ಸಿಂಧು ವಾಕೇಕಾರ, ವಿನಾಯಕ ಮುಂಗುರ್ವಾಡಿ, ಸುಜಾತ ಮುಂಗುರ್ವಾಡಿ ಅವ್ರದ್ದು ಈಗ 9:45ಅಷ್ಟೊತ್ತಿಗೆ ಲ್ಯಾಂಡು ಆಗ್ತಾ ಇದೆ ಈಗ.
ಏನು ಕೃಷ್ಣ, ಏನು ಪಾಪ ಏನೋ ಸರ್ಕಸ್ ಮಾಡ್ತಾ ಇದ್ವಿ.
ಅದಾದರೆ ಇನ್ನು ಉಳಿಯುವಂತಹದ್ದು ಚಿತ್ರಾ ಪ್ರಣೀತ್ ಮತ್ತು ಅನಿತಾ ರಂಗಪ್ಪ ಅವ್ರದ್ದು 1-1.15 ಗಂಟೆಗೆ ಅವ್ರದ್ದು ಲ್ಯಾಂಡ್ ಆಗ್ತಾ ಇದೆ. ಸೊ 9 ಬಾಡಿನೂ ಕೂಡ ಈಗ ಲ್ಯಾಂಡ್, ಕೆಲವು ಲ್ಯಾಂಡ್ ಆಗಿದ್ದಾವೆ, ಇನ್ನು ಕೆಲವು 1-1.5 ಗಂಟೆಯಲ್ಲಿ ಉಳಿದಂಥ ಬಾಡಿಗಳು ಕೂಡ ಎಲ್ಲ ಬರ್ತಾ ಇದೆ.